ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತೀನಿ. ನಾನು ನಿಮ್ಮನೆ ಮಗಳು ನಳಿನ ಮಾತಾಡ್ತಾ ಇದ್ದೀನಿ. Rasa Paka ಚಾನಲ್ಗೆ ಸ್ವಾಗತ. ನೋಡಿ, ಇವತ್ತು ಏನು ಇದು ಹಿಂಗೆ ಇಟ್ಕೊಂಡಾರೆ ಅನ್ಕೊಳ್ತಾ ಇದ್ದೀರಾ? ಕಡಲೆಪುರಿ ಇಟ್ಕೊಂಡಿದ್ದೀನಿ. ಕಡಲೆಪುರಿ ಚಿತ್ರಾನ್ನ ಮಾಡೋಣ. ಪೂರಿ ಉಸ್ಲಿನೂ ಅಂತಾರೆ, ಕಡಲೆಪುರಿ ಚಿತ್ರಾನ್ನ ಅಂತಾರೆ. ಆಂಧ್ರ ಕಡೆ ಉಗ್ಗೀಲು ಅಂತಾರೆ. ಆಂಧ್ರ ಕಡೆ ತುಂಬ ಟೇಸ್ಟಿಯಾಗುತ್ತೆ, ತುಂಬ ಹೆಲ್ತಿಗೆ ಒಳ್ಳೆಯದು, ತುಂಬ ಈಸಿಯಾಗಿ 10 ನಿಮಿಷದಲ್ಲಿ ಮಾಡ್ಕೊಬೋದು. ಈ ಕಡಲೆಪುರಿ ಇಟ್ಕೊಂಡಿದ್ದೀನಿ. ಕಡಲೆಪುರಿ ತೊಳ್ಕೊಬೇಕು. ಕಡಲೆಪುರಿಯಲ್ಲಿ ಗಲೀಜಿರುತ್ತೆ, ತುಂಬ ಕಸ ಇರುತ್ತೆ, ನೀಟಾಗಿ ತೊಳ್ಕೊಬೇಕು. ಕಡಲೆಪುರಿ ಜೊತೆ ಮಿರ್ಚಿ ಬಜ್ಜಿ ಹಾಕ್ಕೊಬೇಕು, ತುಂಬ ಟೇಸ್ಟಿಯಾಗಿರ್ತದೆ. ನೋಡಿ, ನೀರು ಹಾಕ್ಕೊತಾ ಇದೀನಿ ತೊಳ್ಕೊಳಕ್ಕೆ. ಎಷ್ಟು ಗಲೀಜಿರುತ್ತೆ ಗೊತ್ತಾ, ನೀಟಾಗಿ ತೊಳ್ಕೊಬೇಕು. ಸ್ವಲ್ಪ ಸ್ವಲ್ಪನೂ ಹಾಕ್ಕೊಂಡು ತೊಳ್ಕೊಬೋದು, ಒಂದೇ ಸತಿನೂ ತೊಳ್ಕೊಬೋದು. ಹಾಕ್ಕೊಂಡಿದ್ದೀನಿ. ನೋಡಿ, ನೀರಲ್ಲಿ ಚೆನ್ನಾಗಿ ಇದು ಮಾಡಿದ್ದೀನಿ. ಈ ನೀರೆಲ್ಲ ಸಪ್ರೇಟ್ ಮಾಡ್ಬೇಕು ಹಿಂಡ್ಬಿಟ್ಟು ಅಷ್ಟಿರೋದು. ಹಾಗೆಲ್ಲ ಚೆನ್ನಾಗಿ ಒಂದು ಎರಡು ನಿಮಿಷ ಹಿಂಗೆ ಅಂದ್ಕೊಂಡ್ರೆ ಸಾಕು. ಆ ನೀರೆಲ್ಲ ಹಿಂಡಿ ಹಿಂಡಿ ಸೈಡ್ಗೆ ಹಾಕ್ಕೊಬೇಕು. ಪುರಿನ ಸಪ್ರೇಟ್ ಮಾಡ್ಕೊಬೇಕು. ನಾನೊಂದು 4 ಲೀಟ್ರ್ ಪೂರಿ ತೊಗೊಂಡಿದ್ದೀನಿ. ಯಾವ ಪುರಿಯಲ್ಲೆಲ್ಲ ಮಾಡ್ಕೊಬೋದು, ಆದರೆ ದಾವಣಗೆರೆ ಪುರಿಯಲ್ಲಿ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ನಾನು ದಾವಣಗೆರೆ ಕಡಲೆಪುರಿ ತೊಗೊಂಡಿದ್ದೀನಿ. ನೋಡಿ, ಕಡಲೆಪುರಿಯಲ್ಲಿ ಎಷ್ಟು ಗಲೀಜಾಗಿ ಎಷ್ಟು ಕಸ ಇರುತ್ತೆ, ಅದಕ್ಕೆ ಕಡಲೆಪುರಿ ನೀಟಾಗಿ ತೊಳ್ಕೊಬೇಕು. ನೋಡಿ ಎಷ್ಟು ಇದರಲ್ಲಿದೆ, ಅದು ಮಣ್ಣಲ್ಲಿ ಉರಿತಾರಲ್ಲ, ಅದ್ರ ತುಂಬ ಗಲೀಜಾಗಿರುತ್ತೆ. ಅದು ನಮ್ಗೆ ಗೊತ್ತಾಗಲ್ಲ ಅಷ್ಟೇ. ಕಡಲೆಪುರಿ ಚಿತ್ರಾನ್ನ ಮಾಡುವಾಗ ತೊಳೆದ್ಬಿಟ್ಟು ನೀಟಾಗಿ ಮಾಡ್ಕೋಬೇಕು. ಇದು ಸಪ್ರೇಟ್ ನೀರು ಸೈಡ್ಗಿಡೋಣ. ನೋಡಿ, ಅಷ್ಟು ಪೂರಿ ಇತ್ತು, ಇಷ್ಟೇ ಇಷ್ಟು ಪೂರಿ ಆಗಿದೆ. ಈಗ ಈ ಪೂರಿ ಒಗ್ಗರಣೆ ಹಾಕೋಣ. ಅದ್ರ ಮೊದಲು ಈಗ ಒಂದು ಮಿಕ್ಸಿ ಜಾರ್ ತಗೋಣ. ಒಂದು ಚಿಕ್ಕ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದ್ರಾಗೆ ಒಣಮೆಣ್ಸಿನ್ಕಾಯಿ ಒಂದು 5ರಿಂದ 6 ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಕಡಲೆಪಪ್ಪು ಒಂದು ಅರ್ಧ ಬಟ್ಲು ಕಡಲೆಪಪ್ಪು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡು ಪುಡಿ ಮಾಡ್ಕೊಂಬರ್ಬೇಕು.
ನೋಡಿ, ಪುಡಿ ಮಾಡ್ಕೊಂಡಿದ್ದೀನಿ. 10 ನಿಮಿಷದಲ್ಲಿ ಮಾಡ್ಕೊಬೋದು. ಬನ್ನಿ ಒಗ್ಗರಣೆ ಹಾಕೋಣ. ನೋಡಿ, ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಸ್ಟವ್ ಹಚ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಬೇಕು, 3-4 ಸ್ಪೂನ್ ಎಣ್ಣೆ. ಎಣ್ಣೆ ಬಿಸಿ ಆಗಬೇಕು. ಎಣ್ಣೆ ಹಾಕಿದ್ದೀನಿ, ಎಣ್ಣೆ ಬಿಸಿ ಆಗಬೇಕು. ನೋಡಿ, ಎಣ್ಣೆ ಕಾದಿದೆ, ಸಾಸಿವೆ ಹಾಕೋಣ. 1 ಸ್ಪೂನ್ ಸಾಸಿವೆ, 1 ಸ್ಪೂನ್ ಜೀರಿಗೆ ಹಾಕೋಣ. ಕಡಲೆಬೇಳೆ ಉದ್ದಿನಬೇಳೆ ಬೇಕಂದ್ರೆ ಹಾಕ್ಕೊಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನಾನು ಹಾಕ್ತಾಯಿದ್ದೀನಿ ಒಂದೆರಡು ಸ್ಪೂನು. ಮಕ್ಕಳಿಗೆ ಒಂಥರ ಕಾಳು ಪಪ್ಪು ಅಂತ ಸಿಕ್ಕರೆ ಚೆನ್ನಾಗಿರ್ತದೆ, ಬೇಳೆ ಬೇಳೆ ಅಂಥದ್ದು. ಹಾಗೆ 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜನ ಅಷ್ಟೇ, ಒಂದೇ ಒಂದು ಸ್ವಲ್ಪ ಕಡಲೆ ಬೀಜನ ಹಾಕ್ಕೊತಾ ಇದ್ದೀನಿ. ಅಲ್ಲೊಂದು ಅಲ್ಲೊಂದು ಸಿಕ್ಕರೆ ಚೆನ್ನಾಗಿರುತ್ತೆ. ಕಡಲೆಪುರಿ ಉಪ್ಪಿಟ್ಟನ್ನು ಅನ್ಬೋದು, ಕಡಲೆಪುರಿ ಉಸ್ಲಿಯನ್ನು ಅನ್ಬೋದು. ಆಂಧ್ರ ಕಡೆ ತುಂಬ ಫೇಮಸ್ ಇದು. ಉಗ್ಗಾಣಿ ಅಂತ ಕರೀತಾರೆ ಆಂಧ್ರ ಕಡೆ. ಎಲ್ಲೇ ಹೋಗ್ರಿ ಆಂಧ್ರದಲ್ಲಿ ತಿಂಡಿಗೆ ಇದ್ದೇ ಇರ್ತದೆ ಉಗ್ಗಾಣಿ. ಉಗ್ಗಾಣಿ ಮೆಣಸಿನ್ಕಾಯಿ ಬಜ್ಜಿ ಫೇಮಸ್ ಆ ಕಡೆ. ಗೋಲ್ಡನ್ ಕಲರ್ ಆಗಬೇಕು ಬೇಳೆ. ಸ್ವಲ್ಪ ಇಂಗು, ಒಂದು ಅರ್ಧ ಸ್ಪೂನ್ ಅಷ್ಟು ಇಂಗು ಹಾಕ್ಕೊಳ್ಳಿ. ನೋಡಿ, ನಾನೊಂದು 10-12 ಹಸಿ ಮೆಣಸಿನ್ಕಾಯಿ ಹಚ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ 2 ಈರುಳ್ಳಿ ದೊಡ್ಡದಾಗಿ ಹಚ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಮೀಡಿಯಮ್ ಉರಿಯಲ್ಲಿ ಇಟ್ಕೊಳ್ಳಿ. ಒಂದು ಅರ್ಧ ಸ್ಪೂನ್ ಅರಿಶಿನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ, ಆಮೇಲೆ ಸ್ವಲ್ಪ ಹಾಕೋಣ. ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಸ್ವಲ್ಪ ಫ್ರೈ ಆಗಬೇಕು. ನೋಡಿ, ಫ್ರೈ ಆಗಿದೆ. ಟೊಮೊಟೊ ಹಾಕೋಣ. ನಾನೊಂದೆರಡು ಟೊಮೊಟೊ ಹಚ್ಕೊಂಡಿದ್ದೀನಿ ಸಣ್ಣಗೆ.
ಇದು ಚೆನ್ನಾಗಿ ಫ್ರೈ ಆಗಬೇಕು. ಒಂದೆರಡು ಸೆಕೆಂಡ್ ಬೇಯಬೇಕು ಟೊಮೊಟೊ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಕಡಲೆಪುರಿ ತೊಳ್ಕೊಂಡಿದೀವಲ್ಲ, ಆ ಕಡಲೆಪುರಿ ಹಾಕೋಣ. ನೋಡಿ, ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಬೇಕು. ಈಗ ರುಚಿಗೆ ತಕ್ಕಂಗೆ ಉಪ್ಪು ಹಾಕ್ಕೊಂಬಿಡೋಣ. ಆವಾಗಲೇ ಸ್ವಲ್ಪ ಹಾಕ್ಕೊಂಡಿದ್ದೀವಿ, ಈಗ ಸ್ವಲ್ಪ ಹಾಕ್ಕೋಣ. ಇದು ಉಪ್ಪೂರಿ ಅಲ್ಲ, ಉಪ್ಪು ಇರಲ್ಲ ಪೂರಿ, ಕಡಲೆಪುರಿಯಲ್ಲಿ ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೋಡಿ, ಇದು ಕಡಲೆ ಪುಪ್ಪಿ ಪುಡಿ ಮಾಡ್ಕೊಂಡಿದ್ರಲ್ಲ, ಆ ಪುಡಿನ ಹಾಕ್ಕೊತಾ ಇದ್ದೀನಿ. ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ನಿಧಾನಕ್ಕೆ ಮಿಕ್ಸ್ ಮಾಡಿ. ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಉಪ್ಪು ಖಾರ ನೋಡ್ಕೊಳ್ಳಿ. ಉಪ್ಪು ಸಾಲದಂದ್ರೆ ಉಪ್ಪು ಹಾಕ್ಕೊಳ್ಳಿ, ಖಾರ ಸಾಲದಂದ್ರೆ ಒಂದು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಿ, ಪರವಾಗಿಲ್ಲ. ಈಗ ಅರ್ಧ ನಿಂಬೆಹಣ್ಣು ತೊಗೊಂಡಿದ್ದೀನಿ. ಲಾಸ್ಟ್ ನಿಂಬೆಹಣ್ಣು ಹಿಂಡಬೇಕು. ಈಗ ಇನ್ನೊಂದು ಸತಿ ಮಿಕ್ಸ್ ಮಾಡಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೂ ಒಳ್ಳೆ ತಿಂಡಿ, ಬೇಗ ಆಗುತ್ತೆ, ಒಂದು 10 ನಿಮಿಷದಲ್ಲಿ ಮಾಡ್ಕೊಂಡ್ಬಿಡ್ಬೋದು. ಹೆಲ್ತ್ಗೂ ತುಂಬ ಒಳ್ಳೇದು ಕಡಲೆಪುರಿ. ಸಂಜೆ ಸ್ನ್ಯಾಕ್ಸ್ ಟೈಮ್ಗೂ ಮಾಡ್ಕೊಬೋದು. ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಕಡಲೆಪುರಿ ಚಿತ್ರಾನ್ನ ರೆಡಿ. ಉಸ್ಲಿ, ಕಡಲೆಪುರಿ ಉಸ್ಲಿ ಚಿತ್ರಾನ್ನ ಅಂತಾರಲ್ಲ, ಅದು ರೆಡಿ. ಈಗ ಮಿರ್ಚಿ ಬಜ್ಜಿ ಹಾಕೋಣ. ನೋಡಿ, ಇದು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಸಣ್ಣ ಉರಿ ಇಟ್ಟು ಬೇರೆ ಸ್ಟವ್ಗೆ ಇಡ್ತಾ ಇದ್ದೀನಿ. ಒಂದೆರಡು ನಿಮಿಷ ಸಣ್ಣ ಉರಿಯಲ್ಲಿದ್ದರೆ ಸಾಕು. ಇದೊಂದು ಬಾಣಲಿ ಎಣ್ಣೆ ಕಾಯಕ್ಕೆ ಇಟ್ಟಿದೆ, ಆ ಕಡೆಯಿಂದ ಈ ಕಡೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ.
ಕಡಲೆಪುರಿ 2 ನಿಮಿಷ ಬಿಸಿ ಆದರೆ ಸಾಕು, ಸ್ಟವ್ ಆಫ್ ಮಾಡ್ಬೋದು. ಎಣ್ಣೆ ಕಾಯಕ್ಕೆ ಇಟ್ಟಿದ್ವಿ, ಎಣ್ಣೆ ಕಾಯಬೇಕು. ಒಂದು ಸ್ವಲ್ಪ ಕಾದಿದೆ, ಒಂದು ಸ್ವಲ್ಪ ನೋಡಿ ಎಣ್ಣೆ ಕಾದಿದೆ, ಹಾಕೋಣ. ಮಿರ್ಚಿ ಬಜ್ಜಿ ಕಲಿಸ್ಕೊಂಡಿದ್ದೀನಿ. ಕಡಲೆ ಹಸಿಟ್ಟು ಒಂದು 2 ಕಪ್ಪು, 1/4 ಕಪ್ಪು ಅಕ್ಕಿ ಹಿಟ್ಟು, ಒಂದು ಸ್ವಲ್ಪ ಚಿಲ್ಲಿ ಪೌಡ್ರು, ಸೋಂಪು ಮತ್ತು ಇಂಗು, ಅಡುಗೆ ಸೋಡಾ ಹಾಕ್ಕೊಂಡಿದ್ದೀನಿ. ಒಂಚೂರು ಉಪ್ಪು ಹಾಕ್ಕೊಂಡಿದ್ದೀನಿ. ಅಷ್ಟು ಹಾಕ್ಕೊಂಡು ಕಲಸಿದ್ದೀನಿ. ಒಂದು ಸ್ವಲ್ಪ ಅರಿಶಿನ, ತುಂಬ ಚೆನ್ನಾಗಿರುತ್ತೆ. ಈ ಬಜ್ಜಿ ಹಾಕೋಣ. ಉರಿ ಕಮ್ಮಿ ಇಟ್ಕೊಬೇಕು. ಎಣ್ಣೆ ಚೆನ್ನಾಗಿ ಕಾದಿದೆ. ಬಜ್ಜಿ ಹಾಕಿದ್ಮೇಲೆ ಮೀಡಿಯಮ್ ಉರಿ ಇಟ್ಕೊಬೇಕು. ಎಣ್ಣೆ ಚೆನ್ನಾಗಿ ಕಾದಿದೆ ನೋಡಿ. ಹಾಕ್ತೀನಿ, ಮಿಕ್ಸ್ ಮಾಡಬೇಡಿ, ಸ್ವಲ್ಪ ಹೊತ್ತಾದ್ಮೇಲೆ ಅದೇ ಎದ್ದೇಳ್ತದೆ, ಮಿಕ್ಸ್ ಮಾಡಿ. ಗೋಲ್ಡನ್ ಕಲರ್ ಆದಮೇಲೆ ತೆಗೀರಿ. ಮೀಡಿಯಮ್ ಉರಿಯಲ್ಲೇ ಬೇಯಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಬರ್ತದೆ. ಉರಿ ಕಮ್ಮಿ ಮಾಡಿಕೊಂಡು ತೆಗೀರಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಗೋಲ್ಡನ್ ಕಲರಲ್ಲೇ ಮಾಡಬೇಕು. ಬಂದಾಗ ತೆಗೀರಿ. ಒಂದು ಟಿಶ್ಯೂ ಹಾಕಿರೋ ಬಟ್ಟಲ್ಗೆ ಹಾಕ್ಕೊತಾ ಇದ್ದೀನಿ. ಉರಿ ಕಮ್ಮಿ ಇಟ್ಕೊಳ್ಳಿ. ಇನ್ನು ಉಳಿದಿರೋದೆಲ್ಲ ಹಂಗೆ ಹಾಕ್ಕೊಳ್ಳಿ. ನೋಡಿ, ಕಡಲೆಪುರಿ ಚಿತ್ರಾನ್ನ, ಕಡಲೆಪುರಿ ಉಸ್ಲಿ ಏನನ್ನ ಅಂದ್ಕೊಳ್ಳಿ, ರೆಡಿಯಾಗಿದೆ. ಕಡಲೆಪುರಿ ಚಿತ್ರಾನ್ನ ಉಸ್ಲಿ ಎರಡೂ ಆಂಧ್ರ ಕಡೆ ಉಗ್ಗಾನಿ ಅಂತಾರೆ. ಇನ್ನು ನೋಡಿ ಎಷ್ಟು ಚೆನ್ನಾಗಿದೆ ಬಜ್ಜಿ, ಬಿಸಿ ಬಿಸಿ ಮಿರ್ಚಿ ಬಜ್ಜಿ, ಚಟ್ನಿ, ಉಗ್ಗಾಣಿ, ಕಡಲೆಪುರಿ ಚಿತ್ರಾನ್ನ. ಬನ್ನಿ ಟೇಸ್ಟ್ ನೋಡಿ ಹೆಂಗಿದೆ ಅಂತ ಹೇಳ್ತೀನಿ. ಬಿಸಿ ಬಿಸಿಯಾಗಿ ಸಖತ್ತಾಗೈತೆ ಮಿರ್ಚಿ ಬಜ್ಜಿ. ಕಳೆದು ಹೋಗ್ತೀರಿ, ಅಷ್ಟು ಚೆನ್ನಾಗಿದೆ ಟೇಸ್ಟಿಯಾಗಿ. ನೀವು ಮಾಡ್ಕೊಂಡು ತಿನ್ನಿ, ಚಟ್ನಿ ಜೊತೆನೂ ತಿನ್ನಿ, ಚೆನ್ನಾಗಿರ್ತದೆ, ಸಖತ್ತಾಗಿದೆ. ಮಾಡ್ಕೊಂಡು ತಿನ್ನಿ, ಹೆಂಗೆ ಬಂತಂದು ಕಮೆಂಟ್ ಮಾಡಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಬಾಯ್ ಬಾಯ್.